ನಮಸ್ಕಾರ ಎಲ್ರಿಗೂ. ಈಗ ನಾನು ಜೆ ಪಿ ನಗರ್ ಮೊದಲನೇ ಹಂತ ಅಂತಂದರೆ ಫಸ್ಟ್ ಫೇಸ್ ಮೂವತ್ತನೇ ಮುಖ್ಯ ರಸ್ತೆ ಹಾಗೂ ಹದಿನಾಲ್ಕನೇ ಅಡ್ಡ ರಸ್ತೆ ಇಲ್ಲಿ ನಿಂತ್ಕೊಂಡಿದ್ದೀನಿ. ಹರ್ಷಿತ್ ಮೆಡಿಕಲ್ಸ್ ಇದರ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಈ ಸಂಪೂರ್ಣ ರಸ್ತೆ, ಈ ದಾರಿ ಉದ್ದಕ್ಕೂ ಸಾಕಷ್ಟು ಹಳ್ಳಗಳು, ಮ್ಯಾನ್ ಹೋಲ್ಸ್ಗಳು ಮೇಲ್ಗಡೆ ಬಂದಿರೋದು ಈ ಥರದ್ದು ಸಾಕಷ್ಟಿದೆ. ಒಂದಿಷ್ಟು ಆ, ತೋರಿಸ್ತೀನಿ ನಾನು. ಆ, ಇಲ್ಲಿ ನೋಡಿ, ಇಲ್ಲಿ ಹಳ್ಳಗಳು ಇಲ್ಲಿ ನೋಡಿ. ಅಲ್ಲೂ ತೋರಿಸ್ತೀನಿ, ಬನ್ನಿ, ಅಲ್ಲೂ ತೋರಿಸ್ತೀನಿ ಬನ್ನಿ. ಆಗ್ಲೇ ಹೇಳದ್ನಲ್ಲ, ಈ ತರದ್ದು ಮ್ಯಾನ್ ಹೋಲ್ಸ್ಗಳು ದಾರಿ ಉದ್ದಕ್ಕೂ ಸಾಕಷ್ಟಿವೆ. ಈ ತರ ಮೇಲೆ ಬಂದಿವೆ. ಆ, ನೋಡಿ ಇಲ್ಲಿ ಅಲ್ಲೂ ಕೂಡ ಹಳ್ಳ ಇದೆ. ಈ ಇಡೀ ರಸ್ತೆನೆ ಈ ಇಡೀ ರಸ್ತೆನೆ ಆ, ತುಂಬಾನೇ ಹದಗೆಟ್ಟು ಹೋಗಿದೆ. ಹಾಗಾಗಿ ನಾನು ಆ, ಕೈ ಮುಗಿದು ಕಳಕಳಿಯಿಂದ ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೇಳ್ಕೊತೀನಿ, ದಯವಿಟ್ಟು ಈ ಆ, ರಸ್ತೆನ ಆದಷ್ಟು ಬೇಗ ಸರಿಪಡಿಸಿ.